ಮಾಡಿದ್ರೆ ಗ್ರಾಮ ಮಟ್ಟದಲ್ಲಿ ನೀವು ವಿಸಿಟ್ ಮಾಡಲ್ಲ.
ಇಲ್ಲ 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 ಇಲ್ಲ, ಮಾಡ್ತಾ ಇದ್ದೀವಿ.
ಸ್ವಲ್ಪ ನೋಡಿ, ನೀವು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಯಾವ್ದಾದ್ರು ಎಮರ್ಜೆನ್ಸಿ ಪೇಷಂಟ್ ಬಂತು, ಒಂದು ಡೆಲಿವರಿಗೆ ಬಂದರು, ಏನು ಮಾಡ್ತೀರಾ?
ಎಲ್ಲ ವ್ಯವಸ್ಥೆ ಇಲ್ಲ ಮೇಡಮ್, ಮೂಲಭೂತ ಸೌಲಭ್ಯ ಇಲ್ಲ.
ಏನು ಇವ್ರು ಉತ್ತರ ಕೊಡೋದೇನು? ನೋಡಿ, ಯಾರು ಎಮರ್ಜೆನ್ಸಿ ಡೆಲಿವರಿಗೆ ಬಂದ್ಲು ಒಂದು ಹೆಣ್ಮಗಳು ಹಳ್ಳಿಯಿಂದ, ಇದಾ ಓಟಿ ಇದಾ? ಆ ಹೆಣ್ಮಗಳು ಬಾತ್ರೂಮ್ಗೆ ಹೋಗ್ಬೇಕು ಅಂದ್ರೆ ಇದಾ? ಇಲ್ಲ, ಪಾವಗಡ ಇಷ್ಟೊಂದು ಎಲ್ಲ ಪೇಪರ್ ಮೇಲೆ ಬರ್ತಾ ಇದೆ. ನೀವು ಇಒ ಎಲ್ಲ ನಿಮ್ಮ ಕೈಯಲ್ಲೇ ಇರ್ತದಲ್ರಿ ಇಒ ಅವರೇ. ಹಾಂ, ತಹಶೀಲ್ದಾರ್ ಎಲ್ರಿ?
ಸರ್.
ನೀವು ವಿಸಿಟ್ ಮಾಡಲ್ವಾ? ನೀವು ಮೀಟಿಂಗ್ಸ್ ತಗೊಳಲ್ವಾ? ರಿವ್ಯೂ ಮಾಡಲ್ವಾ?
ಮೇಡಮ್, ಮೀಟಿಂಗ್ಸ್ ಮಾಡಿದ್ದೀವಿ, ಬಟ್ ವಿಸಿಟ್ ಮಾಡಿಲ್ಲ ಮೇಡಮ್.
ಹಾಂ, ಮಾಡ್ಬೇಕಲ್ವಾ?
ಅಲ್ಲಿ ಮೇಡಮ್, ಇದು GH ಮಾಡಿದ್ದೀನಿ ಮೇಡಮ್, Government Hospital. ಅಲ್ಲಿ 2-3 ಸಲ ಮಾಡಿದ್ದೀನಿ.
ಆಯ್ತವ, PHC ಮಾಡಕ್ಕೆ ಎಷ್ಟು?
PSC ಮಾಡಿ ಬಂದರೆ ಮಾಡ್ತೀನಿ ಮೇಡಮ್.
ಹಾಂ,
ಇಲ್ಲ, ಮಾಡ್ತೀವಿ ಮೇಡಮ್.
ನೆಕ್ಸ್ಟ್ ಮಾಡ್ತೀನಿ ಮೇಡಮ್.
ಇನ್ನು ಮುಂದೆ ಮಾಡ್ತೀವಿ ಮೇಡಮ್.
PSC ಬಂದಿಲ್ಲ ಮೇಡಮ್, ಬಟ್ GH ಎಲ್ಲ ಮಾಡಿದ್ದೀನಿ.
ಅಲ್ಲಪ್ಪ, ನಾನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಹೆಸರು
ಹಾಂ, ಎಸ್ ಮೇಡಮ್. Varadaraj.
Varadaraj.
Varadaraju ಅವರೇ, ನಿಮ್ಗೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಇವತ್ತು?
Yes madam.
ಯಾಕೆ ನಾನು ಪಾವಗಡನೇ ಚೂಸ್ ಮಾಡಿದೆ? ಎಷ್ಟೋ ಜಿಲ್ಲೆಗಳಿಗೆ ಹೋಗ್ಬೋದು ನಾವು, But Pavagada ನನ್ನ ಮನಸ್ಸಲ್ಲಿ ಅವತ್ತಿಂದ ಇತ್ತು.
Yes madam.
ಯಾಕೆ ಗೊತ್ತಾ?
ಹಾಂ ಮೇಡಮ್,
ಇಲ್ಲಿ 3 ಜನ ಹೆಣ್ಮಕ್ಳು ಸಾಯ್ತಾರೆ.
ಡೆತ್ ಆಗಿದೆ. ಹಾಂ,
ಆಸ್ಪತ್ರೆಯ ಒಂದು ತಪ್ಪಿನಿಂದ ಒಂದೇ ದಿನ ಸಾಯ್ತಾರೆ.
ಎಸ್ ಮೇಡಮ್.
ತಾಯಂದಿರು, 3 ಜನ ತಾಯ್ದಿರು ಸಾಯ್ತಾರೆ. ಆಸ್ಪತ್ರೆಯಲ್ಲಿರೋ ಎಲ್ಲ ಲೋಪದೋಷಗಳಿಂದ ತಾಯಂದಿರು ಸಾಯ್ತಾರೆ.
ಹ್ಞೂ
ಇದು ಬಹಳ ದೊಡ್ಡ ಮಟ್ಟಕ್ಕೆ ವರದಿ ಆಗತ್ತೆ, ಆಯ್ತಾ? ಅದಾದ್ಮೇಲೆ ನೀವು ಅಧಿಕಾರಿಗಳು ಎಚ್ಚೆತ್ಕೋಬೇಕಾ ಬೇಡವಾ?
ಹ್ಞೂ
ಮತ್ತೆ ಯಾಕೆ ಇವಾಗ ನೀವು ಇನ್ನೂ ಬರ್ತೀನಿ ಮೇಡಮ್, ನೋಡ್ತೀನಿ ಮೇಡಮ್ ಅಂತ ಯಾಕಂತೀರಾ?
ಮೇಡಮ್, PSC ಬಂದಿಲ್ಲ ಮೇಡಮ್, ನಾನು GH ನೋಡಕ್ಕೆ ಬಂದಿದ್ದೆ.
ಬರ್ಬೇಕಿತ್ತು, ಯಾಕೆ ಬರ್ಲಿಲ್ಲ?
ಹಾಂ ಮೇಡಮ್.
ಇಷ್ಟೆಲ್ಲ ಸಾವು ನೋವುಗಳು ಪಾವಗಡದಲ್ಲಿ ಆದ್ಮೇಲೆ ನೀವುಗಳಾಯ್ತು, EO ಬರ್ಲಿಲ್ಲ, ತಹಶೀಲ್ದಾರು ಬರಲ್ವಾ, THC ಅವರು ಬರಲ್ಲ, ಏನು THOನು ಬರಲ್ಲ, DHO ಅಂತೂ ಆಬ್ಸೆಂಟ್, DHO ಇಲ್ಲಿಂದಾನೇ ಪರಾರಿ.
ಹಾಂ, ಹ್ಞೂ
ನಾವು ಹಂಗೂ ಹೇಳಿದೀನಿ ನಾನು, ಅಟ್ಲೀಸ್ಟ್ ನಾನು ಬಂದಿದ್ದ ದಿನ ಯಾರು ಸಬ್ಸ್ಟಿಟ್ಯೂಟ್ನ ಕಳಿಸ್ಬೇಡಿ, ನೀವು ಬರಲೇಬೇಕು. ಯಾರೂ ಬರಬೇಡಿ. ಇಷ್ಟೆಲ್ಲ ಸಾವು ನೋವುಗಳು ಪಾವಗಡದಲ್ಲಿ ಎಷ್ಟು ವರದಿಗಳು ತಗೊಳ್ಳಿ, ಪೇಪರಲ್ಲಿ ಗೊತ್ತಾಗತ್ತೆ.
ನಾವು ಅಲ್ಲಿ ಕಾನ್ಸಂಟ್ರೇಷನ್ ಮಾಡ್ತೀವಿ, ಅಲ್ಲಿ ಆಗಿತ್ತು ಮೇಡಮ್ ಇದರಲ್ಲಿ.
ನೀವು ನನಗೆ ಎಕ್ಸ್ಕ್ಯೂಸ್ ಕೊಡಬೇಡಿ.
ಹ್ಞೂ
ಇದು ನಿಮ್ಮ ಗ್ರಾಮಕ್ಕೆ ಬರುವಂತ ಒಂದು PHC, ನೀವು ಬರಬೇಕು, ನೀವು ನೋಡಬೇಕು, ಅದು ನಿಮ್ಮ ಕರ್ತವ್ಯ.
ಆಯ್ತು ಮೇಡಮ್.
ಸರ್ಕಾರದಿಂದ ನಿಮ್ಮನ್ನ ಇಲ್ಲಿ ಅಪಾಯಿಂಟ್ ಮಾಡಿದೆ, ನೀವು ಎಕ್ಸ್ಕ್ಯೂಸ್ ಕೊಡಬೇಡಿ. ಈಗ 3 ಜನ ತಾಯಂದಿರು ಸತ್ತೋದ್ರು, ಏನ್ ಮಾಡ್ತೀರಾ? ತರ್ತೀರಾ ಜೀವನ?
ತರಕ್ಕಾಗಲ್ಲ ಮೇಡಮ್.
ಮತ್ತೆ
ಮೇಡಮ್, ಅಲ್ಲಿ ವಿಸಿಟ್ ಮಾಡಿದ್ದೀನಿ ಮೇಡಮ್, ಮೇಯ್ನಾಗಿ
ನೀವು ಮತ್ತೆ ಅದನ್ನ ರಿಪೀಟ್ ಮಾಡಬೇಡಿ. ಅಲ್ಲಾಯ್ತು, ಇಲ್ಲ ಆಗ್ಬೇಕಾ?
ಇಲ್ಲಿ ಬಂದು ಮೇಡಮ್.
ಇಲ್ಲಿ ಯಾವ್ದಾದ್ರು ಒಂದು ಡೆಲಿವರಿಗೆ ಬರ್ತಾರೆ, ಇದ ಸ್ಟೇಟಸ್ಸು. ಒಂದು ಸಿಂಪಲ್ ಯಾವ್ದೋ ಒಂದು ಎಮರ್ಜೆನ್ಸಿಗೆ ಬಂದ್ರೆ ಹಿಂಗಿಟ್ರೆ ಏನ್ ಮಾಡ್ತೀರಾ? ಮಧ್ಯದಲ್ಲೇ ಸತ್ತೋಗ್ಬಿಡು ಅಂತೀರಾ? ಒಂದು ಎಮರ್ಜೆನ್ಸಿ.